ಉಡುಪಿಯಲ್ಲಿ ಬಿಜೆಪಿ ನಾಯಕರ ಸಮಾವೇಶ ನಿನ್ನೆ ನಡೆಯಿತು. ಈ ವೇಳೆ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್, ಜಿಲ್ಲಾಧ್ಯಕ್ಷ ಕಿಶೋರ್ ಕುಮಾರ್, ಪರಿಷತ್ ವಿರೋಧ ಪಕ್ಷದ ನಾಯಕ ಶ್ರೀನಿವಾಸ ಪೂಜಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಅನ್ಫಿಟ್ ಪಾಲಿಟಿಕ್ಸ್ ನಲ್ಲಿ ಇರಬೇಕಾದ್ರೆ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಏನಾಗ ಸಾಧ್ಯ ಇದೆ. ಹಾಗೂ ಯಶ್ಪಾಲ್ ಸುವರ್ಣರಿಗೆ ಟಿಕೆಟ್ ಕೊಟ್ಟಾಗ ಮೊದಲು ಫೋನ್ ನಾನು ಮಾಡಿ.
ಎಲ್ಲ ಮತಗಳು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ.
ಕೋಟಾ ಶ್ರೀನಿವಾಸ ಪೂಜಾರಿ, ಈ ಬಾರಿ ಪದವೀಧರ ಶಿಕ್ಷಕರ ಕ್ಷೇತ್ರ ಚುನಾವಣೆಗೆ ವ್ಯವಸ್ಥಿತ ಸಭೆಗಳನ್ನು ನಡೆಸುವ ಮೂಲಕ ಪ್ರಚಾರ ಕೈಗೊಳ್ಳಲಾಗಿದ್ದು, ಬಿಜೆಪಿ ಅಭ್ಯರ್ಥಿ ಗೆಲುವು ಸಾಧಿಸುವ ವಿಶ್ವಾಸವಿದೆ ಎಂದರು.
ಜಾಲತಾಣದಲ್ಲಿ ಡಾಕ್ಟರ್ ಧನಂಜಯ ಶೆಟ್ಟಿಯವರ ಬಗ್ಗೆ ತುಂಬಾ ಕಟುವಾದಂತಹ ನಿಂದನೆಗಳನ್ನು ಕೂಡ ನೋಡಲಿಕ್ಕೆ, ಅಲ್ಲಲ್ಲಿ ನೋಡಲಿಕ್ಕೆ ಅವಕಾಶಗಳಾಗಿದೆ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾದ ನಾವೆಲ್ಲವೂ ಕೂಡ ಇದನ್ನು ಸ್ಪಷ್ಟವಾದಂತಹ ಮಾಹಿತಿಯನ್ನು ಒದಗಿಸುವುದರ ಮೂಲಕ ನಮ್ಮ ಅಭ್ಯರ್ಥಿಯ ಬಗ್ಗೆ ನಿಖರವಾದಂತಹ ಮಾಹಿತಿಯನ್ನ ಮತದಾರರಿಗೆ ಒದಗಿಸಿಕೊಡ್ಬೇಕಾದಂತಹ ಅವಶ್ಯಕತೆಗಳು ಇದೆ ಅಂತ ನನಗನ್ಸುತ್ತೆ.
ಪಾರಂಪರಿಕವಾಗಿ ಎಲ್ಲ ಕ್ಷೇತ್ರಗಳನ್ನು ನಿರಂತರವಾಗಿ ಬಿಜೆಪಿ ಅಭ್ಯರ್ಥಿಗಳೇ ಗೆಲ್ತಾ ಬಂದಂತವ್ರು.
ನಾಯಕ ಸುನಿಲ್ ಕುಮಾರ್, ಮತದಾನ ಪ್ರಮಾಣ ಹೆಚ್ಚಿಸಲು ಪಕ್ಷದ ಕಾರ್ಯಕರ್ತರು ಹಾಗೂ ಪದಾಧಿಕಾರಿಗಳು ಶಿಕ್ಷಕರ ಜೊತೆ ನಿರಂತರ ಸಂಪರ್ಕದಲ್ಲಿರಬೇಕು ಎಂದು ಸಲಹೆ ನೀಡಿದರು.
ಅಂದ್ರೆ ಪದವೀಧರರ ಮೂಡು ಮತ್ತು ಶಿಕ್ಷಕರ ಮೂಡು ಬಿಜೆಪಿಯ ಪರವಾಗಿ ಈ ಜಿಲ್ಲೆ ಪದವೀಧರ ಕ್ಷೇತ್ರದಲ್ಲಿ, ಶಿಕ್ಷಕರ ಕ್ಷೇತ್ರದಲ್ಲಿ ಇತ್ತು. ಈ ವರ್ಷ ನೋಂದಣಿ ಜಾಸ್ತಿ ಆಗಿದ್ರಿಂದ ನಮ್ಮ ಜಿಲ್ಲೆನಲ್ಲಿ ಸುಮಾರು ಹತ್ತತ್ರ 17,000 ಮತದಾರರು ಇರುವಂತ ಕಾರಣಕ್ಕೆ ಮತದಾರರನ್ನ ಹೆಚ್ಚು ಚೆನ್ನಾಗಿ ಸಂಪರ್ಕ ಮಾಡ್ಲಿಕ್ಕೋಸ್ಕರ ಒಂದು ಒಳ್ಳೆಯ ಪ್ರಯತ್ನ ಕೆಲವು ದಿನಗಳಲ್ಲಿ ನಮ್ದು ಆಗ್ತಾ ಇದೆ. ಈ ಪ್ರಯತ್ನವನ್ನ ಮುಂದಿನ 3 ದಿನಗಳ ಕಾಲ ಒಂದು ಅತ್ಯಂತ ಯಶಸ್ವಿಯಾಗಿ ಮಾಡಿ ನಮ್ಮೆಲ್ಲ ಘಟನಾಯಕರು, ಉಳಿದಂತ ಪದಾಧಿಕಾರಿಗಳು ಮತದಾನ ಕೇಂದ್ರಕ್ಕೆ ಮತದಾರರನ್ನ ಕರ್ಕೊಂಡು ಬರುವಂತ ಒಂದು ಒಳ್ಳೆಯ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಮಾಡ್ತಾ.
ಅಂತ ಯಾವಾಗಲೂ ಕೂಡ ಅಷ್ಟೇ, ಜಾಸ್ತಿ ಕೆಲಸ ಮಾಡಬೇಕು ಅಂತಾದ್ರೆ ತಯಾರಿ ಕಡಿಮೆ ಇರುತ್ತೆ, ಕಡಿಮೆ ಪ್ರಮಾಣದ ಕಡಿಮೆ ಸಮಯದಲ್ಲಿ.
ಬಿಎಲ್ ಸಂತೋಷ್, ಚುನಾವಣೆಯಲ್ಲಿ ಪ್ರತಿಯೊಬ್ಬ ಶಿಕ್ಷಕರು ಭಾಗವಹಿಸುವ ಮೂಲಕ ಶಿಕ್ಷಕರ ಕ್ಷೇತ್ರದ ಚುನಾವಣೆಯನ್ನು ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ಹಾಗೆ ಮತದಾರರು ಕೂಡ ಹುಡುಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಿರ್ತಕ್ಕಂಥ ಘಟನಾಯಕರ ಹತ್ರ ನಾನು ಒಂದೇ ಮನವಿ ಅಂತ ಹೇಳಿದ್ರೆ, ನಾವು ಹಾಗೆ ಎಲ್ಲ ಕಡೆಗೆ ಹೋಗಿ ಸಂಸ್ಥೆಗಳಿಗೆ ಹೋಗಿ ಪ್ರಚಾರ ಮಾಡಿದ್ದೀವಿ ಅಂತ ಸುಮ್ಮನೆ ಆದ್ರೆ ನಾವು ಸ್ವಲ್ಪ ಸಮಸ್ಯೆಗೆ ಸಿಕ್ಕಾಕೊಳ್ತೀವಿ ಅಂತ. ನಾವು ಮತದಾರನನ್ನ ಭೇಟಿ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಮಾಡಿದ್ರೆ ಮಾತ್ರ ವೈಯಕ್ತಿಕವಾಗಿ, ನಾನು ಜಿಲ್ಲಾಧ್ಯಕ್ಷರಿಗೆ ಕೇಳ್ತಿದ್ದೆ, ಸಂಸ್ಥೆಯಿಂದ ಹೊರಗಡೆ ನೀವು ವೈಯಕ್ತಿಕವಾಗಿ ಮತದಾರನ ಹತ್ರ ಮಾತಾಡಿದ್ದೀರಾ ಅಂತ, ಮಾತಾಡಿದ್ದೀನಿ ಅಂತ ಹೇಳಿದ್ರು ನಾನು. ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ಘಟನಾಯಕರ ಹತ್ರ ನನ್ನ ವಿನಂತಿ ಏನು ಅಂತ ಕೇಳಿದ್ರೆ, ಸಂಸ್ಥೆಗಳಲ್ಲಿ ನಾವು ಕೆಲಸ ಮಾಡಬೇಕು, ಪತ್ರಿಕಾಗೋಷ್ಠಿ ಮಾಡಬೇಕು.